ನಮಸ್ಕಾರ. ಬಹಳ ಅದ್ಭುತವಾದಂತ ಏಳುಮಲೆ ಫಿಲಿಮ್ನ ನೋಡಿ ಬಂದೀವಿ. ಖುಷಿ ಆಗ್ತದೆ. ಯಾಕೆಂದ್ರೆ ನಮ್ಮ ಹೀರೋ ರಾಣಾ ಅವರು ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಪ್ರಿಯಾಂಕ್ ಅವರು ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತು ಪುನೀತ್ ಅವ್ರ ಬಗ್ಗೆ ಅಂತೂ ಮಾತಾಡಂಗಿಲ್ಲ, ಅವ್ರ ಕೆಲಸನೇ ನಮ್ಗೆಲ್ಲ ಹೇಳ್ತದೆ. ತರುಣ್ ಅವರು ಒಳ್ಳೆ ಫಿಲಿಮ್ನ ಕೊಟ್ಟಿದ್ದಾರೆ. ಅಟ್ಲಾಂಟಿಕ್ ನಾಗರಾಜ್ ಅವರು, ತರುಣ್ ಅವರು, ನಮ್ಮ ತಮ್ಮ ಬಹಳ ಅದ್ಭುತವಾದಂತ ಮೂವಿನ ಕೊಟ್ಟಿದ್ದಾರೆ. ಖುಷಿ ಆಗ್ತದೆ, ಬಹಳ ಅಂದ್ರೆ ಬಹಳ ಖುಷಿ ಆಗ್ತದೆ. ಬಹಳಷ್ಟು ಜನ ಕಣ್ಣ ನೀರ್ ತಂದ್ರೆ ಅಳ್ತಿದ್ರು. ನಾನು ದಯಾಣ ನಕ್ಕಂತ ಕುಂತಿದ್ವಿ. ನಾವ್ ಯಾಕೆ ಇಬ್ರು ಅಳ್ಳಿಲ್ಲ ಅಂದ್ರೆ ನಮ್ ಇಬ್ರು ಅರೇಂಜ್ ಮ್ಯಾರೇಜ್. ತರುಣ್ ತಮ್ಮ ಮುಂದಾಯ್ತು, ಎಲ್ಲಾರ್ದು ರಾಣಾದಾಯ್ತು ಲವ್ ಮ್ಯಾರೇಜ್. ನಿಂದ ಮ್ಯಾರೇಜ್?
Arrange marriage sir.
ಆದ್ರೆ ನಮ್ಗೆ ಹಂಗ ಇನ್ನೊಬ್ರು ಇದ್ದಾರೆ, ಪುನೀತ್ ಅವ್ರು ಇದ್ದಾರೆ, ಇವ್ರು ಅರೇಂಜ್ ಮ್ಯಾರೇಜ್. ಬಹಳ ಅಂದ್ರೆ ಫಸ್ಟ್ ಮಿನಿಟ್ ಇಂದ ಲಾಸ್ಟ್ ಮಿನಿಟ್ ವರೆಗೆ ಫಿಲಿಂ ಯಾವ ತರ ಹೋಗ್ತಾ ಅನ್ನೋದೇ ಗೊತ್ತಾಗಿಲ್ಲ. ಏನು ಫಿಲಿಂ ಯಾವ ತರ ಇದಾಗ್ತಾವ, ಏನು ಏನಂತ ಎಡ್ಜಲ್ಲೇ ಕುಂತ್ ನೋಡ್ಬೋದು. ಇದೇನು ಜ ನಮ್ಗೆ ಕನ್ಫ್ಯೂಸ್ ಒಳಗ, ಏನ್ ಲವ್ ಸ್ಟೋರಿನೋ ಅಥವಾ ಥ್ರಿಲ್ಲರ್ ಮೂವಿನೋ ಯಾವ್ದು ಅಂತ ಹೇಳಿ ಅಷ್ಟು ಒಳ್ಳೆ ರೀತಿಯಿಂದ ಎಲ್ಲ ಸಬ್ಜೆಕ್ಟ್ ನ ತಗೊಂಡ್ ಹೋಗಿದ್ದಾರೆ. ನಿಜಕ್ಕೂ ಬಹಳ ಫ್ಯಾಮಿಲಿ ಸಮೇತ ಕುಂತು ನೋಡಬಹುದು ಮೂವಿ. ಒಂದ್ ಸೆಕೆಂಡ್ನು ಬೋರ್ ಆಗಂಗಿಲ್ಲ. ನನ್ಗೆ ತರುಣ್ ತಮ್ಮವರು ಒಂದ್ಸಲ ಹೇಳಿದ್ರು, ಅಣ್ಣ ನೀನ್ ನೋಡೋರ ನೋಡು ಯಾವ ತರ ಇದೆ ಅಂತೇಳಿ. ಬಹಳ ಅದ್ಭುತವಾಗಿ ಮಾಡಿದಾರೆ. ಪುನೀತ್ ಅವರು ಹೇಳಿದ್ರು, ಅಣ್ಣ ಅವ್ರು ಕೊಡಂತ ಎರಡ್ ನೂರು ರೂಪಾಯಿಗೆ ಎರಡು ತಾಸಿಗೆ ಬೇಜಾರ್ ಆಗ್ಲಾರ್ದಂಗ್, ವೇಸ್ಟ್ ಆಗ್ಲಾರ್ದಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಎರಡ್ ನೂರು ರೂಪಾಯಿ ಎಲ್ಲ ಹನ್ನೆರಡು ನೂರು ರೂಪಾಯಿ ಕೊಟ್ರು ಕಡಿಮೆ ಕಡಿಮೆ ಅದ. ಅಷ್ಟು ಒಳ್ಳೆ ರೀತಿಯಿಂದ ಮಾಡಿದ್ರೆ ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲಾ ಪ್ರೇಕ್ಷಕರು ದಯವಿಟ್ಟು ಜನರು ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಈ ಫಿಲಿಂ ನೋಡ್ಬೇಕು, ಆಶೀರ್ವಾದ ಮಾಡ್ಬೇಕು. ಇಂಥ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಹೀರೋ ಹೀರೋಯಿನ್ಸ್, ಕಲಾವಿದರಿಗೆ ಪ್ರೋತ್ಸಾಹ ಮಾಡಿದಾಗ ಇನ್ನೂ ಒಳ್ಳೆ ಫಿಲಿಮು ಕನ್ನಡಕ್ಕೆ ಕೊಡುವಂತ ಅನುಕೂಲ ಆಗ್ತದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ ಅಂತ ಎಲ್ಲರ ಹತ್ರ ಪ್ರಾರ್ಥನೆ ಮಾಡ್ತೇನೆ.
Thank you.